ಸರ್, ನಾವು ಈಶ್ವರಳ್ಳಿ ಕೋಮಲೇಶ್ ಅಂತ, ಬೆಳಗೋಡು ಹೋಬಳಿ, sakleshpura ತಾಲೂಕು. ಸರ್, ನಾವು ಧರ್ಮಸ್ಥಳ ಸುಬ್ರಹ್ಮಣ್ಯ ಟ್ರಿಪ್ ಹೋಗಿದ್ದು. ಅಲ್ಲಿಂದ ಬರ್ಬೇಕಾದ್ರೆ ತುಂಬಾ ಕತ್ಲೆ ಆಗಿತ್ತು. ಬರ್ತಾ ಎಲ್ಲ ಗುಂಡಿ ಕೊಟ್ಟರು ರೋಡ್ಗಳು. ಅದ್ರ ಒಂದು ಮಧ್ಯೆ ನಡ್ಕೊಂಡು ನಡ್ಕೊಂಡು ಗಾಡಿನ ತಗೊಂಡು ಬಂದ್ವಿ. ಬಂದ ತಕ್ಷಣ ಅಲ್ಲಿ ಒಂದು ದೊಡ್ಡತಪ್ಪಲು ಗ್ರಾಮದ ಹತ್ರ ಒಂದು ಗುಂಡಿ ಇಳಿಸ್ಬೇಕಾದ್ರೆ ಗಾಡಿ ಸ್ಲೋ ಆಯ್ತು. ಸ್ಲೋ ಆದ ತಕ್ಷಣ ಒಂಚೂರು ಗಾಡಿ ಮುಂದೆ ಪಾಸ್ ಮಾಡಿದೀವಿ. ಪಾಸ್ ಮಾಡಿದ ತಕ್ಷಣ ಒಂದು ದೊಡ್ಡ ಗೆರೆ ಕುಸ್ಕೊಂಡ್ ನಮ್ಮ ಸೈಡ್ ಬಂದ್ಬಿಟ್ಟು ಗಾಡಿನೇ ಮುಚ್ಕೊಂಡ್ಬಿಡ್ತು ಸರ್. ಅದು ಮುಚ್ಕೊಂಡ ತಕ್ಷಣ ಏನಾಯ್ತು ಏನು ಗೊತ್ತಾಗ್ತಿಲ್ಲ. ಒಳಗಡೆ ಎಲ್ಲ ಒದ್ದಾಡ ಸ್ಟಾರ್ಟ್ ಮಾಡುದು. ಏನು ಮಾಡಿದ್ರು ಅವ್ನು ಕವರ್ ಮಾಡಕ್ಕೆ ಆಗಲಿಲ್ಲ. ಗಾಡಿ ಹೊಡೆಯಕ್ ಹೋಗ್ತಿಲ್ಲ, ಗ್ಲಾಸ್ ಹೊಡೆತಕ್ಕೂ ಆಯ್ತಿರಲ್ಲ. ಎಲ್ಲ ಪ್ರಾಣ ಒಬ್ರಿಗೊಬ್ರು ಉಳಿಸ್ಕೊಳಕ್ಕೋಸ್ಕರ ಪ್ರಯತ್ನ ಪಟ್ಟು ಅದ್ರಲ್ಲಿ ನಾನು ಮೊದಲು ಗ್ಲಾಸ್ನ ಹೊಡ್ಕೊಂಡು ಆಚೆ ಕಡೆ ಬಂದು ಒಬ್ರಿಗೊಬ್ರು ಚೈನ್ ಕೊಟ್ಟು ಚೈನ್ ಕೊಟ್ಟು ಎಲ್ಲರನ್ನು ಎಳ್ಕೊಂಡ್ವಿ. ಅದ್ರಲ್ಲಿ ಒಬ್ಬ ಒಳಗಡೆ ಸಿಗಾಕೊಂಡು ಅವನು ಪ್ರಾಣನೇ ಹೋಯ್ತು ಅನ್ನೋ ರೇಂಜ್ಗೆ ಆಗಿದ್ದ. ಅದು ನಾವೆಲ್ಲ ಸೇರಿ ಮತ್ತೆ ನಾಲ್ಕು ಜನ ಮುಂದೆ ಸೇರ್ಕೊಂಡು ಗಾಡಿ ಸ್ವಲ್ಪ ಎತ್ತ ಟ್ರೈ ಮಾಡ್ದು, ಅದು ಆಗ್ಲಿಲ್ಲ. ಇನ್ನೊಂದು ಗಾಡಿ ಫ್ರಂಟ್ ಗ್ಲಾಸ್ನ ಹೊಡ್ಕೊಂಡು ಅವ್ನು ಎಳ್ಕೊಂಡ್ವಿ. ಎಳ್ಕೊಂಡಾಗ ಅವನು ಪ್ರಾಣನೇ ಹೋಗಿತ್ತು ಅನ್ನೋ ರೇಂಜಿಗೆ ಮಂಕೊಂಡಾಗಿತ್ತು. ನಾವು ಸತ್ತೇ ಹೋಗಿದ್ದ ಅನ್ಕೊಂಡು ನಾವು ಆಮೇಲೆ ಮುಂದೆ ಹೋಗಿ ಒಬ್ಬ ಕಾರನ್ನ ಸೈಡ್ ಕೈ ಹಾಕೊಂಡು ಸರ್ಕಾರಿ ಆಸ್ಪತ್ರೆ Sakleshpura ಕ್ಕೆ ಅವನ ಕರ್ಕೊಂಡು ಹೋದ್ವಿ. ಅವನಿಗೆ ಅಲ್ಲಿ ಆಗಲ್ಲ ಅಂತ ಹೇಳಿದ್ರು. ಅಲ್ಲಿ ಅಲ್ಲಿಂದ ಸೀದಾ ಹಾಸನ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ಅಲ್ಲಿಗೆ ಹೋದ್ಮೇಲೆ ಅವನಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ. ಸರ್, ಗಾಡಿ ಅಂತೂ ಪೂರ್ತಿ ಡ್ಯಾಮೇಜ್ ಆಗಿದೆ. ಅದರಲ್ಲಿ ಏನೂ ಉಳಿದಿಲ್ಲ ಸರ್. ಸುಮ್ಮನೆ ಹಂಗೆ ಪಾತ್ರೆ ಗೆಜ್ಜಾಗುತ್ತಲ್ಲ ಆ ರೇಂಜಿಗೆ ಗೆಜ್ಜು ಪುಡಿ ಆಗಿದೆ ಸರ್ ಗಾಡಿ. ಸಾಲ ಮಾಡಿ ಗಾಡಿ ತಗೊಂಡಿದೀವಿ. ಈ ಕಡೆ ಏನಾರು ಒಂದು ಪರಿಹಾರ ಕೊಡ್ಬೇಕು ಸರ್ ನಮಗೆ. ಏನ್ ಮಾಡ್ಕೊಂಡು ಗೊತ್ತಾಗ್ತಿಲ್ಲ. ಈ ಕಡೆ ಇನ್ಸೂರೆನ್ಸ್ ಎಲ್ಲ ಅಲ್ಲೂ ಕ್ಲೈಮ್ ಯಾರು ಕ್ಲೈಮ್ ಕೊಡ್ತಿಲ್ಲ ನಮಗೆ. ಇನ್ನ ಗಾಡಿ ಡ್ಯಾಮೇಜ್ ಆಗಿದೆ, ಸಾಲ ಮಾಡ್ಕೊಂಡು ಸಂಘದಲ್ಲಿ ತಗೊಂಡಿದೀವಿ. ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಸರ್ ನಮಗೆ. ಅದಕ್ಕೆ ಪರಿಹಾರ ಕೇಳ್ಬೇಕಂತ ಇಲ್ಲಿ sakleshpura ಆಫೀಸರ್ ಹತ್ರ ಮಾತಾಡೋಣ ಕೇಳೋಣ ಅಂತ DC office ಹತ್ರ ಹೋಗ್ತಿದೀವಿ ಸರ್. ಏನಾದ್ರು ಪರಿಹಾರ ಕೊಡಿಸ್ಬೇಕು. ಈ ಘಟನೆ ಇದೆ, ರೋಡು ಚೆನ್ನಾಗಿಲ್ಲ ಕಾರಣಕ್ಕೋಸ್ಕರ ಸರ್ ಈ ಥರ ಆಗಿರೋದು. ಅದಕ್ಕೋಸ್ಕರ ನಮ್ಮ MLA ಅವರು ಇದಕ್ಕೆ ಸರ್ಕಾರದಿಂದ ನಮಗೆ ಪರಿಹಾರ ಕೊಡಿಸ್ಬೇಕು ಸರ್. ನಮಗೆ ತುಂಬ ಗಾಡಿ ಹಾಳಾಗೋಗಿದೆ, ಏನು ಮಾಡೋಕ್ಕೂ ನಮಗೆ ಜೀವನ ಕಷ್ಟ ಆಗ್ತಿದೆ ಸರ್ ನಮಗೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.